ನೆಚ್ಚಿನ ನಾಯಕ, ಔರಾದ ಹಾಗೂ ಕಮಲ ತಾಲೂಕಿನ ಶಾಸಕರಾದಂತಹ ಹಾಗೂ ಕರ್ನಾಟಕ ರಾಜ್ಯದ ಮಾಜಿ ಸಚಿವರಾದಂತಹ ಮಾನ್ಯ ಪ್ರಭು ಚವ್ಹಾಣ್ ಸಾಹೇಬರ ಆಗಮನ ಆಗಿದೆ. ದಯವಿಟ್ಟು ಎಲ್ಲರೂ ಎದ್ದು ಮಾನ್ಯ ಸಚಿವರ ಸ್ವಾಗತವನ್ನು ಚಪ್ಪಾಳೆಯ ಮೂಲಕ ಮಾಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಮಾನ್ಯ ಶಾಸಕರ ಆಗಮನ ನಮ್ಮ ವೇದಿಕೆಯ ಮೇಲೆ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಎದ್ದು ನಿಂತು ಚಪ್ಪಾಳೆಯ ಮೂಲಕ ಮಾನ್ಯರನ್ನು ಸ್ವಾಗತಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಅದರ ಜೊತೆಗೆ ನಮ್ಮ ನಿಮ್ಮನ್ನೆಲ್ಲರ ದಿವ್ಯ ಸಾನ್ನಿಧ್ಯದಲ್ಲಿ ಪರಮ ಪೂಜ್ಯ ಮಹರ್ಷ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಕೂಡ ಈ ಒಂದು ವೇದಿಕೆಗೆ ಆಗಮಿಸಿದ್ದಾರೆ. ಅವರನ್ನು ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಇಂದಿನ ಕಾರ್ಯಕ್ರಮದ ಉದ್ಘಾಟಕರಾದಂತಹ ನಮ್ಮ ಉದ್ಘಾಟಕರ ಸ್ಥಾನವನ್ನು ಸ್ವೀಕರಿಸಿ ನಮ್ಮನ್ನು ಸಹಕರಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಅಧ್ಯಕ್ಷರಾದಂತಹ ಶ್ರೀ ಡಿ ಎನ್ ಮಚ್ಚೇಸ್ ಅವರು ಕೂಡ ವೇದಿಕೆ ಮೇಲೆ ಬಂದು ಆಸೀನರಾಗಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. ಈಗ ತಾನೇ ಆಗಮಿಸಿದಂತಹ ನಮ್ಮ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಮಾನ್ಯ ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಮಹರ್ಷ ದ್ವೇಷ ಬುದ್ಧಿ ವಿನಾಶಾಯ ಆತ್ಮ ಜ್ಯೋತಿ ನಮಸ್ತುತೆ, ಆತ್ಮ ಜ್ಯೋತಿ ಪ್ರದೀಪಾಯ ಬ್ರಹ್ಮ ಜ್ಯೋತಿ ನಮಸ್ತುತೆ, ಆತ್ಮ ಜ್ಯೋತಿ ಪ್ರದೀಪ. ಅವರು ತಮ್ಮ ಸ್ತ್ರೀಯ ಇದ್ರೂ ಕೂಡ ನಾನು ನಮ್ಮ ಸ್ತ್ರೀಯರಿಗೆ ಶಿಕ್ಷಣವನ್ನು ನೀಡಿ ಜಾಗೃತವನ್ನ ಮಾಡ್ತೀನಿ, ಒಳ್ಳೆಯ ದಿಶೆಯನ್ನ ತೋರಿಸ್ತೀನಿ ಅನ್ನುವ ಮೂಲಕ. ತದನಂತರ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಪ್ರಾಸ್ತಾವಿಕ ನುಡಿಯನ್ನು ನುಡಿದಂತಹ ಡಾಕ್ಟರ್ ಸುನಿಲ್ ಕುಮಾರ್ ಕಸ್ತೂರಿ ಅವರಿಗೆ ನಮ್ಮ ಕರ್ನಾಟಕ ಪರಮಪೂಜ್ಯ ನಮ್ಮ ಡಾಕ್ಟರ್ ಸುನಿಲ್ ಕುಮಾರ್ ಕಸ್ತೂರಿ ಅವರಿಗೆ ರಾಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಹಿರೇಮಠ ಸಂಸ್ಥಾನ ಭಾರತೀಯರವರು ಇಂದಿನ ಈ ಒಂದು ಕಾರ್ಯಕ್ರಮ ಆಯೋಜಿಸಿ ಉತ್ತಮವಾದಂತಹ ಠೇವಣಿಯ ಸಂಘವನ್ನು ನೀಡಿಕೊಟ್ಟಿರುವಂತಹ ಸುನಿಲ್ ಕುಮಾರ್ ಕಸ್ತೂರಿ ಅವರಿಗೆ ಪುಷ್ಪಮಾಲೆ, ಶಾಲ್ ಹಾಗೂ ಮೊಮೆಂಟನ್ನು ನೀಡುವ ಮೂಲಕ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಶ್ರೀ ಪ್ರಶಾಂತ್ ಮಠಪತಿ ಅವರು ಕೂಡ ಅಧ್ಯಕ್ಷರು ಸನ್ಮಾನಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷರಾದಂತಹ ಶ್ರೀ ಪ್ರಶಾಂತ್ ಮಠಪತಿ ಅವರಿಗೆ ಡಾಕ್ಟರ್ ಸುನಿಲ್ ಕುಮಾರ್ ಕಸ್ತೂರಿ ಅವರು ಸನ್ಮಾನಿಸಬೇಕು. ಅದೇ ರೀತಿಯಾಗಿ ಔರಾದ್ ತಾಲೂಕಾ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂತಹ ನಮ್ಮ ಆತ್ಮೀಯ ಮಿತ್ರರಾದಂತಹ ಮಾನ್ಯ ಪಂಡರಿ ಆಡೇಸರ್ ಅವರಿಗೆ ಕೂಡ ಸುನಿಲ್ ಕುಮಾರ್ ಕಸ್ತೂರಿ ಅವರು ಸನ್ಮಾನಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. ಡಾಕ್ಟರ್ ಶ್ರೀಮಂತ್ ಮಡಿವಾಳ್ ಸರ್ ಅವರಿಗೆ ಮುಖ್ಯ ಆಡಳಿತಾಧಿಕಾರಿಗಳು ಕೇಂದ್ರ ಕಮಲಗರ್ ಅವರಿಗೆ ಸುನಿಲ್ ಕುಮಾರ್ ಕಸ್ತೂರಿ ಅವರಿಂದ ಮಾಲಾರ್ಪಣೆ. ಅದೇ ರೀತಿಯಾಗಿ ಸನ್ಮಾನಿಸಬೇಕು. ಡಾಕ್ಟರ್ ಸುನಿಲ್ ಕುಮಾರ್ ಕಸ್ತೂರಿ ಅವರು ಸಿಡಿಪಿಒ ಸಾಹೇಬರಿಗೆ ಸನ್ಮಾನಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಶಿವಭೈರವರಿಗೂ ಕೂಡ ಡಾಕ್ಟರ್ ಸುನೀಲ್ ಕುಮಾರ್ ಕಸ್ತೂರಿ ಅವರು ಸನ್ಮಾನಿಸಬೇಕು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಈಗ ಪಟ್ಟದೇವರಿಗೆ ಶಾಲು ಪುಷ್ಪಮಾಲೆಯನ್ನು ಹಾಕುವ ಮೂಲಕ ಸನ್ಮಾನಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಧನ್ಯವಾದ ಸರ್. ಹಾಗೂ ಮೊಮೆಂಟೋ ನೀಡುವ ಮೂಲಕ ನಮ್ಮ ಸಂಘದ ಅಧ್ಯಕ್ಷರಾದಂತಹ ಡಾಕ್ಟರ್ ಸುನೀಲ್ ಕುಮಾರ್ ಕಸ್ತೂರಿರವರು ಸನ್ಮಾನಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಚಪ್ಪಾಳೆಯ ಮೂಲಕ ಸನ್ಮಾನವನ್ನ ಮಾಡಲು ವಿನಂತಿಸ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರುವಂತಹ ನಮ್ಮ ತಾಲೂಕಿನ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರ ನೌಕರ ಸಂಘ ಕಮಲನಗರ್ ಅವರಿಗೆ ವಿನಂತಿಸ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಸದರಿ ಸನ್ಮಾನದಲ್ಲಿ ಅಧ್ಯಕ್ಷರಾದಂತಹ ಡಾಕ್ಟರ್ ಗಾಯತ್ರಿ ದೇವಿ ವಿಜಯಕುಮಾರ್ ಅವರು ಕೂಡ ಸಹಕರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಾ, ನಮ್ಮ ಕರ್ನಾಟಕ ರಾಜ್ಯ ಮಾಜಿ ಸಚಿವರಾದಂತಹ ಪ್ರ- ಪ್ರಭು ಬಿ ಚವ್ಹಾಣ್ ಸಾಹೇಬರು ಹಾಗೂ ಸತತ ನಾಲ್ಕು ಬಾರಿ ಸತತ ನಾಲ್ಕು ಬಾರಿ ನಮ್ಮ ತಾಲೂಕಿನ ಸೇವೆಯನ್ನು ಮಾಡಲು ಎಂದು.
ಅವರಿಗೆ ಧನ ಸಹಾಯ ಮಾಡುವ ಮೂಲಕ, ಮತ್ತೊಂದು ಸಹಾಯ ಮಾಡುವ ಮೂಲಕ ಈ ಔರಾದ್ ಮತ್ತು ಕಮಲನಗರ ಕ್ಷೇತ್ರದಲ್ಲಿ ಒಬ್ಬ ಮನೆ ಮಗನಾಗಿ ಹೊಮ್ಮ ಹೊಮ್ಮ ಹೊರಹೊಮ್ಮಿರ್ತಕ್ಕಂಥ ಒಬ್ಬ ಶಾಸಕ ಈ ಕರ್ನಾಟಕ ರಾಜ್ಯದಲ್ಲಿ ಯಾರು ಇದ್ರೆ ಅದು ಸನ್ಮಾನ್ಯ ಶ್ರೀ ಪ್ರಭು ಚವ್ಹಾಣ್ ಸಾಹೇಬರು ಅಂತಕ್ಕಂಥ ಮಾತನ್ನ ನಾವೆಲ್ಲರೂ ಬರೆದುಕೊಂಡು ಬಂಧುಗಳೇ. ಹಾಗಾಗಿ ನಾವು ಕೂಡ ಈಗ ತಾನೇ ಈ ಒಂದು ಸರ್ಕಾರಿ ನೌಕರ ಸಂಘ ರಚನೆಯಾಗಿದೆ. ಈ ಸಂಘಕ್ಕೆ ತಮ್ಮ ಒಂದು ಅಭೂತಪೂರ್ವವಾದಂತ ಬೆಂಬಲ ನಮಗೆ ಸದಾ ಬೇಕಾಗಿರ್ತದೆ ಆ, ಸಾಹೇಬ್ರೆ. ಸೊ ಹಾಗಾಗಿ ನಾವು ಕೆಲವೊಂದು, ಯಾಕಂದ್ರೆ ನಿಮಗೆ ಹೋಗೋದ, ಜಾಸ್ತಿ ಮಾತಾಡೋದಾಗ ಟೈಮ್ ವೇಸ್ಟ್ ಮಾಡೋದು ಬೇಡ. ಆ ಮಿನಿಸ್ಟರ್ಸ್, ಸೆಂಟ್ರಲ್ ಮಿನಿಸ್ಟರ್ಸ್ ಅವರು ಬಂದಾರೆ, ಸಾಹೇಬ್ರಿಗೆ ಹೋಗೋದ. ಸೊ ಹಾಗಾಗಿ ನಾವು ನೇರವಾಗಿ ಆ, ಈ ಒಂದು ಮೆಮೊರಂಡಮ್ಗೆ ಬರ್ತೀನಿ. ನಾವು ಸರ್ಕಾರಿ ನೌಕರ ಸಂಘದ ಕಚೇರಿಗಳಿಲ್ಲ ನಮ್ಮ ತಾಲೂಕಿನಲ್ಲಿ. ಸರ್ಕಾರಿ ನೌಕರ ಸಂಘ ಏನು, ನಾವೆಲ್ಲ ಸರ್ಕಾರಿ ನೌಕರ ಇದ್ದೀವಿ. ನಾವೆಲ್ಲ ಒಬ್ಬ ಒಂದು ಕುಂತು ಒಂದು ಸಭೆ ಮಾಡ್ತಕ್ಕಂಥ ವ್ಯವಸ್ಥೆ ನಮ್ಮ ಕಮಲನಗರ ತಾಲೂಕದಲ್ಲಿ ಇಲ್ಲ. ನಮ್ಮ ಕಮಲನಗರ ತಾಲೂಕದಲ್ಲಿ ತಾಲೂಕಾ ಕಚೇರಿಗಳಿಲ್ಲ. ಕೇವಲ ತಹಸೀಲ್ ಆಫೀಸ್ ಒಂದು ಮತ್ತೆ ತಾಲೂಕಾ ಪಂಚಾಯತ್ ಒಂದು ಬಿಟ್ಟು ಯಾವುದೇ ಕಚೇರಿಗಳಿಲ್ಲ. ಹಾಗೆ ನಮ್ಮ ಕಮಲನಗರ ತಾಲೂಕಲ್ಲಿಂದ ನಾವು ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಬೀದರ್ ಅವಲಂಬಿತರಾಗಿರ್ಬೇಕಾಗ್ತದೆ. ಹಾಗಾಗಿ ಈ ಕಮಲನಗರ ತಾಲೂಕಿನಿಂದ ನಾವು ಬಹಳಷ್ಟು ಕೆಲಸಗಳಿರ್ತವೆ, ಸರ್ಕಾರಿ ನೌಕರರಾಗಿರ್ಬೋದು ಅಥವಾ ಜನಸಾಮಾನ್ಯರಾಗಿರ್ಬೋದು. ರಾಜ್ಯದಲ್ಲಿ ಬೆಂಗಳೂರದ ನಾವು ಬೆಂಗಳೂರಿಗೆ ಹೋಗ್ಲಿಕ್ಕೆ ಬಹಳ ಕಷ್ಟಪಡ್ತೀವಿ. ಹಾಗಾಗಿ ಇಲ್ಲಿಂದ ಬಸ್ಸಿನ ವ್ಯವಸ್ಥೆ ಸಮೇತಕ್ಕಿಲ್ಲ. ಹಾಗಾಗಿ ಈ ಒಂದು ಕೆಲವೊಂದು ಬೇಡಿಕೆಗಳು, ಮಾನ್ಯ ಶಾಸಕರೇ, ತಾವು ದಯಮಾಡಿ ಈ ಬೇಡಿಕೆಗಳನ್ನ ಫುಲ್ಫಿಲ್ ಮಾಡ್ಬೇಕಂತಕ್ಕಂಥ ಮನವಿಯನ್ನ ತಾವು ನಮ್ಮ ಮುಂದೆ ಮಂಡಿಸ್ತೇನೆ. ಆ ಮಂಡಿಸುವ ಮುಂಚೆ ನಾನು ಆ ಮನವಿಗಳನ್ನ ಆ, ಓದುತ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ.
ಇವರಿಗೆ ಮಾನ್ಯ ಶ್ರೀ ಪ್ರಭು ಬಿ ಚವ್ಹಾಣ್, ಮಾಜಿ ಶಾ- ಸಚಿವರು ಹಾಗೂ ಶಾಸಕರು, ಔರಂಗ್ ಬಿ ವಿಧಾನಸಭಾ ಕ್ಷೇತ್ರ ಔರಾದ್, ಕಮಲನಗರ ತಾಲೂಕಿನ ಸರ್ಕಾರಿ ನೌಕರ ಸಂಘದ ಬೇಡಿಕೆಗಳ ಈಡೇರಿಸುವಂತೆ ಮನವಿ. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ತಾಲೂಕು ಶಾಖೆ ಕಮಲನಗರ ನೂತನವಾಗಿ ರಚನೆಯಾಗಿರುತ್ತದೆ. ನಮ್ಮ ತಾಲೂಕಿನಲ್ಲಿ ಸರಿಸುಮಾರು ಒಂದು ಸಾವಿರ ಸರ್ಕಾರಿ ನೌಕರರು ಭಾಗವಹಿಸಿದ್ದು, ಸರ್ಕಾರಿ ನೌಕರ ಹಿತದೃಷ್ಟಿಯಿಂದ ಕೆಲವು ಬೇಡಿಕೆಗಳನ್ನು ಇರುವ ಇರುವ ಇರುತ್ತವೆ. ಈ ಬೇಡಿಕೆಗಳ ಈ ಕೆಳಕಂಡ ಬೇಡಿಕೆಗಳನ್ನು ಸ್ಪಂದಿಸಿ ಪರಿಹಾರ ಕೊಡಬೇಕಾಗಿ ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳುತ್ತೇವೆ. ಸರ್ಕಾರಿ ನೌಕರರ ಭವನ ನಿರ್ಮಾಣ ಮಾಡುವ ಸಲುವಾಗಿ ಎರಡು ಎಕರೆ ಭೂಮಿ ಮಂಜೂರು ಮಾಡುವಂತೆ ವಿನಂತಿ. ತಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿ ನಮಗೆ ಎರಡು ಎಕರೆ ಜಮೀನನ್ನ ಸರ್ಕಾರಿ ನೌಕರ ಸಂಘಕ್ಕೆ ಆ, ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕಂತಕ್ಕಂಥ ಮನವಿಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ ಮಾನ್ಯರೇ. ಕಮಲನಗರ ತಾಲೂಕಿನಲ್ಲಿ ತಾಲೂಕಕ್ಕೆ ಸಂಬಂಧಪಟ್ಟ ಎಲ್ಲಾ ಕಚೇರಿಗಳು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಮನವಿಯನ್ನ ಈ ಸಂದರ್ಭದಲ್ಲಿ ನಮಗೆ ಸಲ್ಲಿಸ್ತೇನೆ ಮಾನ್ಯರೇ. ತಾಲೂಕು ಕೈಗಾರಿಕಾ ಸಂಕೀರ್ಣ ಶೀಘ್ರದಲ್ಲಿ ಪ್ರಾರಂಭ ಆಗಬೇಕು. ತಮ್ಮ ಎಲ್ಲರ ಪರಿಶ್ರಮದಿಂದ ಈಗ ತಾನೇ ತಾಲೂಕಾ ಸಂಕೀರ್ಣ ಪ್ರಾರಂಭ ಆಗ್ತಾನೆ ಇತ್ತು, ಅದು ಶೀಘ್ರದಲ್ಲಿ ಪ್ರಾರಂಭಿಸಬೇಕಂತಕ್ಕಂಥ ಮನವಿಯನ್ನ ಈ ಸಂದರ್ಭದಲ್ಲಿ ನಾನು ನಿಮಗೆ ಸಲ್ಲಿಸ್ತಾ ಇದ್ದೇನೆ ಮಾನ್ಯರೇ. ತಾಲೂಕಿನಲ್ಲಿ ಹೊಸದಾಗಿ ಕ್ರೀಡಾಂಗಣ ಮತ್ತು ಒಳ ಕ್ರೀಡಾಂಗಣ ನಿರ್ಮಾಣ ಮಾಡಬೇಕು. ನಮ್ಮಲ್ಲಿ ಕಮಲನಗರ ತಾಲೂಕಿನಲ್ಲಿ ಕ್ರೀಡಾಂಗಣಗಳೇ ಇಲ್ಲ. ನಾವು ಸರ್ಕಾರಿ ನೌಕರ ಸಂಘ ಪ್ರತಿ ವರ್ಷಕ್ಕೆ ಒಂದು ಒಂದು ಎರಡು ಮೂರು ದಿವಸ ಆಟೋಪಟವನ್ನು ಮಾಡ್ತೀವಿ, ಆದ್ರೆ ನಮಗಿಲ್ಲಿ ಯಾವುದೇ ಆ, ಕ್ರೀಡಾ ಕ್ರೀಡಾಂಗಣಗಳಿಲ್ಲ. ಹಾಗಾಗಿ ತಾವುಗಳು ತಮ್ಮ ಪರಿಶ್ರಮದಿಂದ ಈ ತಾಲೂಕಿನಲ್ಲಿ ಒಂದು ಕ್ರೀಡಾಂಗಣವನ್ನ ನಿರ್ಮಾಣ ಮಾಡಿಕೊಡ್ಬೇಕಂತಕ್ಕಂಥ ಮನವಿಯನ್ನ ತಮಗೆ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ ಮಾನ್ಯರೇ. ಸರ್ಕಾರ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಸಭೆ ಇನ್ನಿತರ ಕಾರ್ಯ ಮಾಡಲು ತಾಲೂಕಿನಲ್ಲಿ ಸಮುದಾಯ ಆರೋಗ್ಯ ಕೇಂದ್ರದ ಆವರಣದಲ್ಲಿರುವಾಗ ಖಾಲಿ ಇರುವ ಕಟ್ಟಡವನ್ನು ನಮ್ಮ ಸಂಘಕ್ಕೆ ಹಸ್ತಾಂತರಿಸಿ ಅದಕ್ಕೆ ನವೀಕರಿಸಲು ತಗುಲುವ ಅಂದಾಜು ವೆಚ್ಚ ಇಪ್ಪತ್ತೈದು ಲಕ್ಷ ತಮ್ಮ ಅನುದಾನದಲ್ಲಿ ಮಂಜೂರು ಮಾಡಬೇಕಂತಕ್ಕಂಥ ಮನವಿಯನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ ಮಾನ್ಯರೇ. ಮಾನ್ಯ ಶಾಸಕರ ನೇತೃತ್ವದಲ್ಲಿ ಪ್ರತಿ ವರ್ಷವೂ ಶಿಕ್ಷಕರ ಅಥವಾ ಸರ್ಕಾರಿ ನೌಕರ ದಿನಾಚರಣೆಯನ್ನ ಕಮಲನಗರ ತಾಲೂಕಿನಲ್ಲಿ ಆಚರಣೆ ಮಾಡಬೇಕಂತಕ್ಕಂಥ ಒಂದು ಮನವಿಯನ್ನ ಸಮಸ್ತ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಹಾಗೂ ಸರ್ಕಾರಿ ನೌಕರರ ಬೇಡಿಕೆಯಾಗಿರುತ್ತದೆ. ಅದನ್ನು ಸಹ ತಾವು ಮುಂದಿನ ದಿನಮಾನಗಳಲ್ಲಿ ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕಂತ ಮನವಿಯನ್ನ ಸಲ್ಲಿಸ್ತೇನೆ. ಕಮಲನಗರದಿಂದ ರಾಜಧಾನಿ ಬೆಂಗಳೂರಿಗೆ ಹೋಗಲು ಒಂದು ಆ ರಾತ್ರಿ ಸಮಯದಲ್ಲಿ ಪ್ರತಿನಿತ್ಯ ಸ್ಲೀಪರ್ ಕೋಚ್ ಬಸ್ ಅನ್ನ ತಾವು ವ್ಯವಸ್ಥೆ ಮಾಡ್ಬೇಕಂತಕ್ಕಂಥ ಮನವಿಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ ಮಾನ್ಯರೇ. ಮಾನ್ಯರೇ, ಈ ನಮ್ಮ ಎಲ್ಲ ಸಮಸ್ಯೆಗಳನ್ನು ಅಥವಾ ಎಲ್ಲ ಬೇಡಿಕೆಗಳನ್ನು ತಾವು ಅತ್ಯಂತ ಜರೂರೆಂದು ಪರಿಗಣಿಸಿ ಅತಿ ಶೀಘ್ರದಲ್ಲಿ ಈ ಎಲ್ಲ ಸಮಸ್ಯೆಗಳು ಮತ್ತು ಎಲ್ಲ ಬೇಡಿಕೆಗಳು ತಾವು ಅತಿ ಶೀಘ್ರದಲ್ಲಿ ಫುಲ್ಫಿಲ್ ಮಾಡ್ತೀರಿ ಅಂತಕ್ಕಂಥ ಒಂದು ಆಶಾಭಾವನೆ ಇಟ್ಕೊಂಡು ಈ ಮನವಿಯನ್ನು ನಿಮಗೆ ಸಲ್ಲಿಸುತ್ತಾ, ಇವತ್ತಿನ ಕಾರ್ಯಕ್ರಮಕ್ಕೆ ತಾವು ಬಂದು ತಮ್ಮ ಹಸ್ತದಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟಿಸ.
ಮಂತ್ರಿ ನಮ್ಮ ನಾಯಕರು ವಿ ಸೋಮಣ್ಣ ಅವರು ಬೀದರ್ಗೆ ಬರ್ತಾ ಇದ್ದಾರೆ. ಅದಕ್ಕಾಗಿ ನಾನು ದೇವರಿಗೆ ಪ್ರಾರ್ಥನೆ ಮಾಡಿ, ಇಲ್ಲಾಂದ್ರೆ ದೇವರಿಗೆ ಪ್ರಾರ್ಥನೆ ಮಾಡಿ ನಾನು ಮುಂಚೆ ಮಾತಾಡ್ತಾ ಇದ್ದೀನಿ. ಅದಕ್ಕಾಗಿ ನಾನು ಜಲ್ದಿ ಹೋಗ್ಬೇಕಾಗಿದೆ. ಜನವಾಡ ಪಾಸ್ ಗಾಡಿ ಆಗಿದೆ, ಫೋನ್ ಮೇಲೆ ಫೋನ್ ಬರ್ತಾ ಇದೆ. ಅಂದ್ರೆ ತಮ್ಗೆ ಯಾವ ಟೈಮ್ ನಮ್ಗಡಿದ್ದು ಲೇಟ್ ಆಗಿದೆ, ಈಗೂ ಥೋಡ ನಾನು ಜಲ್ದಿ ಹೋಗ್ತಾ ಇದ್ದೀನಿ. ಬಟ್ ಚಿಂತಾ ಮಾಡಬೇಡ್ರಿ, ನಾನು ತಮ್ಮ ಜೊತೆ ಇರ್ತೀನಿ.
ಅಮ್ಮ ಟೈಮ್ ಕಡಿಮೆ ಆಗ್ಬೋದು, ಬಟ್ ತಾವು ಸರ್ಕಾರಿ ನೌಕರ ಸಂಘದವರು ಬಹಳ ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಔರಾದ್ನಲ್ಲಿ ಪಂಡರಿ ಆಡೆ, ಇಲ್ಲಿ ಕುಮಾರಿ ಸುನೀಲ್ ಕಸ್ತೂರಿ, ತಾವು ಕಾನೂನು ಪ್ರಕಾರ ಏನೇನು ಹೇಳ್ತೀರಿ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕೆಲಸ ನಾನು ಮಾಡ್ಕೊಡ್ತೀನಿ. ಆಮೇಲೆ ನಮ್ದು ತಮಗೆ ವಿನಂತಿ ಇದೆ, ಎಲ್ಲ ಈ ನಮ್ಮ ಸುನೀಲ್ ಹೇಳಿದ್ರು ಸರ್, ನಾನು ಹೇಳಿದೀನಿ, ನಾನು ಬಂದ ಮೇಲೆ ಸಂಖ್ಯೆ ಜಾಸ್ತಿ ಬೇಕು, ನಮ್ಮ ತಾಯಿಂದ್ರೆ ಬರಬೇಕು, ಟೀಚರ್ ಬರಬೇಕು, ಸಂಘ ಎಲ್ಲ ಪದಾಧಿಕಾರಿ ಬರಬೇಕು. ಅದಕ್ಕಾಗಿ ಕೈಗುತ್ತ ನೋಡ್ತಾ ಇದೀನಿ, ಮಂಡಪ ಕಚಾ ಕಚ್ ತುಂಬಿದೆ, ಕಚಾ ಕಚ್ ತುಂಬಿದೆ. ಅದಕ್ಕೆ ತಮ್ಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳು. ಯಾಕಂದ್ರೆ ಪ್ರೋಗ್ರಾಮ್ ಮಾಡಿದ್ರೆ ಮಾಡಿದ್ರೆ ಎಲ್ಲರಿಗೆ ಪ್ರಚಾರ ಆಗ್ಬೇಕು, ಚಟುವಟಿಕೆ ಎಲ್ಲ ತಿಳಿಸ್ಬೇಕು. ಅದಕ್ಕಾಗಿ ನಮ್ಮ ಸುನೀಲ್ ಕಸ್ತೂರಿ ಅವರು ಮೆಹನತ್ ಮಾಡಿ ಎಲ್ಲರಿಗೆ ಫೋನ್ ಮುಖಾಂತರ ಭೇಟಿ ಮಾಡಿ ಬಹಳ ಒಳ್ಳೆ ಕೆಲಸ, ಒಳ್ಳೆ ಪ್ರೋಗ್ರಾಮ್ ಮಾಡಿದಿರಿ. ಅದಕ್ಕಾಗಿ ಅಧ್ಯಕ್ಷರಿಗೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳು, ಅಭಿನಂದನೆಗಳು. ಮುಂದುವರಿ ಅಧ್ಯಕ್ಷರೇ, ಬಹಳ ತಾವು ಆಕ್ಟಿವ್ ಕೆಲಸ ಮಾಡ್ತಾ ಇದ್ದೀರಿ. ನಾನು ಕಾನೂನು ಪ್ರಕಾರ ತಮ್ಮ ಜೊತೆ ಇರ್ತೀನಿ, ನಾನು ತಮ್ಮ ಜೊತೆ ಇರ್ತೀನಿ ಪಕ್ಕ. ಆಮೇಲೆ ಪಂಡರಿ ಆಡೆ ಕೂಡ ಜೊತೆ ಇರ್ತೀನಿ. ಇಂಥವು ಇದೆ. ಅದಕ್ಕಾಗಿ ತಾವು ಏನೇನು ಕೇಳಿದ್ರಿ, ಸಮಸ್ಯೆ ಏನಿದೆ, ಕಮಾನಗರ್ನಲ್ಲಿ ನ್ಯಾಷನಲ್ ಹೈವೇ ಮಾಡಿದ್ದೀನಿ. ನ್ಯಾಷನಲ್ ಹೈವೇ ಆದ್ಮೇಲೆ ಜಗಾಗೆ ಡಿಮಾಂಡ್ ಬಹಳ ಆಗಿದೆ, ಲ್ಯಾಂಡ್ ಸಿಗ್ತಾ ಇಲ್ಲ. ತಾವು ಬೇರೆ ಬೇರೆ ಡಿಮಾಂಡ್ ಮಾಡಿದ್ರಿ, ಬಿಟ್ಟು ಕೊಡ್ರಿ. ಬಾಬಾ ಬಾಬಾ ಬಾ, ಭಾಳ ಬೇಡಿಕೆ ಅವ, ಭಾಳ ಬೇಡಿಕೆ ಅವ. ಸರ್ಕಾರಿ ನೌಕರ ಸಂಘ ಜಾಗ ಇದ್ರೆ ನಾನು ಮಾಡ್ಕೊಡ್ಬೇಕು, ಮಾಡ್ಕೊಡ್ತೀನಿ ಜಾಗ ಇದ್ರೆ. ತಹಸೀಲ್ದಾರ್ ಅವರೇ ತಹಸೀಲ್ದಾರ್ ಕೇಳಿದೀನಿ, ಕುಲಕರ್ಣಿ ಹ್ಮ್ ಹೇಳ್ತಾರೆ. ಆಮೇಲೆ ಗಾಯತ್ರಿ ಮೇಡಮ್ ಅವರೇ, ಒಂದ್ ತಮ್ದು ಹಾಸ್ಪಿಟಲ್ ಅಲ್ಲಿ ಒಂದ್ ರೂಮ್ ಖಾಲಿ ಇದೆ, ಒಂದ್ ರೂಮ್ ಇದೆ ಹಾಸ್ಪಿಟಲ್ ಅಲ್ಲಿ, ಒಂದ್ ರೂಮ್ ಅವ್ರಿಗೆ ಕೊಡ್ರಿ. ಕೂಡ ಬರತ್ತೇನಾ? ಬರತ್ತೆ. ಅವರು ಮೀಟಿಂಗ್ ಮೀಟಿಂಗ್ ಮಾಡ್ಲಾಕ ನೌಕರ ಸಂಘ ಭವನ ಆಮೇಲೆ ಮಾಡೋಣ. ತಾತ್ಪೂರ್ತಿಯಾಗಿ ಅವ್ರ ಬೇಡಿಕೆ ಇದೆ, ಗೌರ್ಮೆಂಟ್ ಹಾಸ್ಪಿಟಲ್ ನಲ್ಲಿ ರೂಮ್ ಇದೆ, ತಾವು ಕೊಡ್ಬೇಕು ಅಂದ್ರೆ ನಾವು ರಿಬನ್ ಕಟ್ ಮಾಡ್ತೀವಿ, ಓಕೆನಾ? ನಮ್ ತಾತ್ಪೂರ್ತಿ ಪ್ರೋಗ್ರಾಮ್ ಸೆಟಲ್ಮೆಂಟ್ ಮಾಡ್ಬಿಡೋಣ. ಆಮೇಲೆ ತಾವು ಸರ್ಕಾರಿ ನೌಕರ ಸಂಘ ಜಾಗ ಇದ್ರೆ ನಾನು ಪಕ್ಕ ಮಾಡ್ಕೊಡ್ತೀನಿ. ಔರಾದ್ನಲ್ಲಿ ಪಂಡಿರಾಡೆ ಅವರು ಹೇಳ್ಯಾರ, ಪಂಡಿರ ತಾವು ಬರ್ರಿ ಕೂಡ. ಅವ್ರ ಜಾಗ ಇದೆ, ನಾನು ಕೈಗಾರಿಕೆ ಮಾಡಕ್ಕೆ ಅವಕಾಶ ಕೇಳಿದ್ದೀನಿ, ಬಿಟ್ಟು ಮಾಡ್ಬೋದು. ಹಾ, ಬರ್ತಾ ಇಲ್ಲ ಎಂ ಎಲ್ ಆರ್ ಇಲ್ಲ ಅಂದ್ರೆ ಫಿರ್ ಅವ್ರು ಸನ್ಮಾನ ಮಾಡಲ್ಲ ನಿಮ್ದು. ಇಲ್ಲಿ ಬರ್ತಾ ಇಲ್ಲ. ಜಾಗ ಎಲ್ಲಿ? ಒಂದ್ ಕೋಟಿ ಜಲ್ದಿ ಕೊಡ್ರಿ, ಜಲ್ದಿ ಕೊಡ್ರಿ, ನಾನು ಮಾಡೋಣ. ಅದಕ್ಕಾಗಿ ತಾವು ಏನೇನು ಕೇಳಿದ್ರಿ ತಾಲೂಕಾ ಕಚೇರಿ, ಆಮೇಲೆ ತಾಲೂಕಾ ಆಕ್ಚುಲಿ ಚಿಕ್ಕ ಇಂಡೋರ್ ಅಗಿಬೇಕು, ನಮ್ಮ ಇಂಡೋರ್ ಪ್ಲೇ ಗ್ರೌಂಡ್. ಹಾ, ಕಮಲನಗರ್ ತಾಲೂಕಿನ ಸರ್ಕಾರಿ ನೌಕರ ಸಂಘದ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿದ್ರಿ. ಅದಕ್ಕಾಗಿ ನಮ್ಮ ಸರ್ಕಾರಿ ನೌಕರ ಸಂಘಕ್ಕೆ ಎಲ್ಲ ಇಬ್ಬರು ಅಧ್ಯಕ್ಷರಿಗೆ ವಿನಂತಿ ಇದೆ, ನಾವೇನ್ ಮಾಡ್ಬೇಕು ನಾವು ಮಾಡ್ತೀವಿ, ನಾವು ಮುಂದೆ ಬರ್ರಿ. ನಮ್ಮ ಈ ವರ್ಷ ಹಿಂದೆ ಏನಾಗಿದೆ ನಾನು ಹೇಳಲ್ಲ. ಎರಡ್ ಸಾವಿರ ಎಂಟಿಂದ ನಮ್ಮ ಜೊತೆ ಇದ್ದೀನಿ ನಾನು. ಟೀಚರ್ಗೆ ಬಹಳ ಗೌರವ ಕೊಡ್ತೀನಿ, ಟೀಚರ್ಗೆ ಮೇಲ್ ನೋಡ್ತೀನಿ. ಬಟ್ ಈ ವರ್ಷ ರಿಸಲ್ಟ್ ಕಡಿಮೆ ಆಗಿದೆ, ರಿಸಲ್ಟ್ ಕಡಿಮೆ ಆಗಿದೆ. ತಾವೆಲ್ಲ ಕಮಲನಗರ್ ತಾವು ನೋಡ್ಬೇಕು, ಅವರ ತಾವು ನೋಡ್ಬೇಕು. ಈ ವರ್ಷ ನಮ್ದು ರಿಸಲ್ಟ್ ಜಾಸ್ತಿ ಬೇಕು. ಈ ಸಲುವಾಗಿ ಟಾರ್ಗೆಟ್ ಜಾಸ್ತಿ ಬರ್ತಾ ಇಲ್ಲ. ಟೀಚರ್ರೇ ಹೆದರ್ ಬ್ಯಾಡ್ರಿ, ತಾವು ಥೋಡಾ ಸಮಯ ಕೊಟ್ಟಿದ್ರೆ, ತಾವು ಚಿಂತನ್ ಮಂಥನ್ ಮಾಡಿದ್ರೆ, ಇಚ್ಛಾಶಕ್ತಿ ತಾವು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇಂಪ್ರೂವ್ ಆಗತ್ತೆ. ತಾವು ಮನ್ಸು ಮಾಡ್ಬೇಕು. ಆಮೇಲೆ ಆಮೇಲೆ ನಮ್ಮ ಬೇಸ್ಮೆಂಟ್ ಎಜುಕೇಶನ್ ಇದೆ. ಎಜುಕೇಶನ್ ಆದ್ರೆ ಉನ್ನತಿ ಪ್ರಗತಿ ಆಗತ್ತೆ. ಎಜುಕೇಶನ್ ಅಂದ್ರೆ ಉನ್ನತಿ ಪ್ರಗತಿ ಆಗಲ್ಲ. ದೇಶದ ಎಲ್ಲ ಟೀಚರ್ ನಮ್ದು ಸ್ಕೂಲ್, ಟೀಚರ್ ನಮ್ದು ಬೇಸ್ಮೆಂಟ್ ಇದೆ. ಟೀಚರ್ ನಮ್ದು ಭವಿಷ್ಯ, ನಮ್ಮ ವಿದ್ಯಾರ್ಥಿಗಳ ಪ್ರತಿಷ್ಠಿತ ನಾಗರಿಕ ಇರ್ತಾರೆ. ಅದಕ್ಕಾಗಿ ತಾವು ಅವರು ಹೆಂಗ ಅಧ್ಯಕ್ಷ ಇದ್ರಿ ಕಮಲ ಕೂಡ ಅವರಾದು ತಾವೆಲ್ಲ ಸೇರಿ ಮೀಟಿಂಗ್ ಮಾಡಿ ಏ ಸಮಸ್ಯೆ ಮಾಡ್ರಿ, ಅವ್ರೇನ್ ಸಮಸ್ಯೆ ಸಪೋರ್ಟು ಹಂಡ್ರೆಡ್ ಪರ್ಸೆಂಟ್ ಸರ್ಕಾರದವ್ರು ಏನೇನ್ ಮಾಡ್ಬೇಕು ಕಾನೂನುವಾಗಿ ಅಲ್ಲಿ ಇಲ್ಲಿ ನಾವು ಏನ್ ಮಾಡ್ತೀವಿ. ಆದ್ರೆ ತಮ್ಮ ಕಡೆಯಿಂದ ಅಪೇಕ್ಷೆ ಅಷ್ಟೇ, ರಿಸಲ್ಟ್ ಜಾಸ್ತಿ ಆಗ್ಬೇಕು, ಕ್ವಾಲಿಟಿ ಶಿಕ್ಷಣ ಆಗ್ಬೇಕು. ಗೌರ್ಮೆಂಟ್ ಸ್ಕೂಲ್ನಲ್ಲಿ ಅಡ್ಮಿಷನ್ ಆಗ್ತಾ ಇಲ್ಲ, ಬಟ್ಟೆ ಅಡ್ಮಿಷನ್ ಆಗ್ತಾ ಇಲ್ಲ. ಯಾಕಂದ್ರೆ ಸ್ಕೂಲ್ನಲ್ಲಿ ವಾತಾವರಣ ನಿರ್ಮಿತಿ ಆಗ್ತಾ ಇಲ್ಲ. ಸ್ಕೂಲ್ನಲ್ಲಿ ಪ್ಲೇ ಗ್ರೌಂಡ್ ಇರಬೇಕು, ಕಾಂಪೌಂಡ್ ಇರಬೇಕು, ನಾನು ಮಾಡ್ತೀನಿ. ಆಮೇಲೆ ಶೌಚಾಲಯ, ನಲ್ಲಿ ವ್ಯವಸ್ಥೆ ಥೋಡಾ ಚಕಾಚಕ ಆದ್ರೆ ಅಡ್ಮಿಷನ್ ಆಗುತ್ತೆ. ನಾವು ಸರ್ಕಾರಿ ಸ್ಕೂಲ್ ನೋಡಿದ್ರೆ ಯಾರು ಅಡ್ಮಿಷನ್ ಮಾಡ್ತಾ ಇಲ್ಲ, ಪಾಲಕರು ಪೋಷಕರು. ಅದಕ್ಕಾಗಿ ತಾವು ನಮ್ಮ ಎಲ್ಲಾ ಮುಖ್ಯ ಗುರುಗಳಿಗೆ ಎಚ್ ಎಂಗೆ ವಿನಂತಿ ಮಾಡ್ತಾ ಇದ್ದೀನಿ, ನಮ್ಮ ಔರಾದ್ ತಾಲೂಕಾ, ಕಮಲನಗರ್ ತಾಲೂಕಾ ಎಜುಕೇಶನ್ ಗಟ್ಟಿ ಆಗ್ಬೇಕು, ಎಜುಕೇಶನ್ ಕ್ವಾಲಿಟಿ ಆಗ್ಬೇಕು. ತಾವು ಪ್ರಯತ್ನ ಮಾಡ್ರಿ, ತಾವು ತಮ್ಮ ಜೊತೆ ಇರ್ತೀನಿ. ನೋಡ್ರಿ, ಇಲ್ಲಿ ನಮ್ಮ ಭಾಲ್ಕಿ ಪಟ್ಟದೇವರು ಅವರು ಭಾಲ್ಕಿ ಆಗ್ಲಿ, ನಿನ್ನೆ ನಾ ಈಗುತ್ತ ಈಗುತ್ತ ನಮ್ಮ ಕೇಂದ್ರೀಯ ಮಂತ್ರಿ ವಿ ಸೋಮಣ್ಣ ಅವರು ಕಡ್ಯಾಳ್ನಲ್ಲಿ ನಮ್ಮ ಅಪ್ಪ ಅವರು ಸ್ಕೂಲ್ ಮಾಡ್ಯಾರ, ಆದರ್ಶ ಸ್ಕೂಲ್. ಎಲ್ಲಿ ಎಲ್ಲ ಕಡೆ ಫೋನ್ ಬರ್ತಾ ಇದೆ, ಸರ್ ಕಡ್ಯಾಳ್ನಲ್ಲಿ ಅಡ್ಮಿಷನ್ ಮಾಡ್ರಿ. ಯಾಕೆ? ಕ್ವಾಲಿಟಿ ಮೇಂಟೈನ್ ಮಾಡ್ಯಾರ, ಕ್ವಾಲಿಟಿ ಮೇಂಟೈನ್ ಮಾಡ್ಯಾರ, ಎಜುಕೇಶನ್ ಸರಿಯಾಗಿ ಮಾಡ್ಯಾರ. ಅದಕ್ಕಾಗಿ ನಮ್ಮ ಕೇಂದ್ರೀಯ ಮಂತ್ರಿ ಸ್ಕೂಲ್ ನೋಡ್ಲಾಕ ಯಾವ ತರ ಸ್ಕೂಲ್ ಇದೆ, ಸ್ಕೂಲ್ ನಾವು ನೋಡ್ಬೇಕು. ಅದಕ್ಕಾಗಿ ವಿ ಸೋಮಣ್ಣ ಬರ್ತಾ ಇದ್ದಾರೆ. ಅದಕ್ಕಾಗಿ ನಾನು ಹೋಗ್ತಾ ಇದ್ದೀನಿ. ಈಗ ಬೀದರ್ ಅವ್ರು ರಿಸೀವ್ ಮಾಡ್ತೀನಿ, ಸೀದಾ ಕಡ್ಯಾಳ ಹೋಗ್ತೀವಿ, ಕಡ್ಯಾಳ ಸ್ಕೂಲ್ಗೆ ವಿಸಿಟ್ ಮಾಡ್ತೀವಿ, ಆಮೇಲೆ ಖಾನಾಪುರ್ ಬರ್ತೀವಿ. ಈ ತರ ಯಾವ ತರ ಅಪ್ಪಾಜಿಯವರು ಅವ್ರ ಸ್ಕೂಲ್ನಲ್ಲಿ ಮಾಡ್ತಾ ಇದಾರ, ಅವರು ಮಾಡ್ತಾ ಇದಾರ ಹಂಡ್ರೆಡ್ ಪರ್ಸೆಂಟ್. ತಾವು ಮಾಡಿ ಅರವತ್ತು ಪರ್ಸೆಂಟ್ ಮಾಡಿ ಅರವತ್ತು ಪರ್ಸೆಂಟ್, ಅರವತ್ತು ಎಂಬತ್ತು ಮಾಡಿದ್ರೆ ನಮ್ಗೆ ಖುಷಿ ಆಗುತ್ತೆ. ಅಕ್ಕ ಎಲ್ಲಾ ನೌಕರ ಸಂಘ ಸದಸ್ಯರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮನವಿ ಇದೆ, ಶೀಘ್ರದಲ್ಲಿ ಮೀಟಿಂಗ್ ಅರೇಂಜ್ ಮಾಡ್ರಿ, ನಾನು ಬರ್ತೀನಿ. ಈ ರೀತಿ ನಾನು ಮೀಟಿಂಗ್ ಮಾಡಿದ್ವಿ. ಬಿ ಒ ಅವರು, ಬಿ ಒ ಇತ್ತು ಇಲ್ಲಿ, ಬಿ ಒ ಇದೆ ಇಲ್ಲ, ಬಿ ಒ ತಮ್ಗೆ ಕರೆದಿಲ್ಲ, ಯಾಕಂದ್ರೆ ನಾವು ಮೀಟಿಂಗ್ ಮಾಡ್ತೀವಿ, ವಾಪಸ್ ಮೀಟಿಂಗ್ ಮಾಡೋಣ. ಈ ವರ್ಷ ನಾನು ಯಾವ ಕಾರಣಕ್ಕೆ ಬಿಡಲ್ಲ, ರಿಸಲ್ಟ್ ಬೇಕು, ರಿಸಲ್ಟ್ ಬೇಕು, ಬೇಕೇ ಬೇಕು, ರಿಸಲ್ಟ್ ಬೇಕು ನಮ್ಗೆ. ಯಾಕಂದ್ರೆ ನಮ್ಮ ತಾಲೂಕಾ ಅಭಿವೃದ್ಧಿ ಆಗ್ಬೇಕು, ವಿಕಾಸ ಆಗ್ಬೇಕಂದ್ರೆ ಎಜುಕೇಶನ್ ಸರಿಯಾಗಿ ಆಗ್ಬೇಕು. ಎಜು ಪಾಲಕರು, ಪೋಷಕರು ಸರ್ಕಾರಿ ಸ್ಕೂಲ್ಗೆ ಅಡ್ಮಿಷನ್ ಮಾಡ್ತಾರ, ತಮ್ಮ ಭರವಸೆ ತಾವು ಮಾಡಬೇಕು. ತಾವು ಈ ತನಕ ಬಹಳ ಮಾಡಿದ್ರಿ, ಯಾಕೋ ಎರಡು ವರ್ಷ ಢಿಲ್ ಆಗಿದ್ದೀರಿ. ಎರಡ್ ಸಾವಿರದ ಎಂಟಿಂದ ರಿಸಲ್ಟ್ ಇಂಪ್ರೂವ್ ಇತ್ತು, ರಿಸಲ್ಟ್ ಇಂಪ್ರೂವ್ ಇತ್ತು. ಎರಡ್ ಸಾವಿರದ ಎಂಟು ಮುಂಚೆ ಎರಡ್ ಸಾವಿರದ ಆರರಲ್ಲಿ ಏಳರಲ್ಲಿ ಅಪ್ಪಾಜಿ ರಿಸಲ್ಟ್ ಇತ್ತು ಥರ್ಟಿ ಸೆವೆನ್ ಥರ್ಟಿ ಏಟ್. ನಾನು ಸೇವಕ ಆದ್ಮೇಲೆ ಅವ್ರ ಜೊತೆ ಮಾತಾಡಿ ಸ್ಕೂಲ್ ವಿಸಿಟ್ ಮಾಡಿ ಅವರೆಲ್ಲ ಆದ್ಮೇಲೆ ನಲ್ವತ್ತು, ನಲ್ವತ್ತೈದು, ಐವತ್ತು ಆಯ್ತು. ಹಾಗೆ ಹಾಗೆ ಏಯ್ಟಿ ಟೂ ಆಯ್ತು, ಏಯ್ಟಿ ಟೂ ಆಯ್ತು, ಎಂಬತ್ತೆರಡು ಆಯ್ತು. ಈಗ ಕೆಳಗೆ ಬರ್ತಾ ಇದೀನಿ, ಏಯ್ಟಿ ಟೂ ಇಂದ ಫಿಫ್ಟಿ ಫೈವ್ ಬಂದಿದೆ. ನಾನು ಖುಷಿ ಇಲ್ಲ, ನಾನು ಇದನ್ನ ನಾರಾಜಿದ್ದೀನಿ. ವೈಯಕ್ತಿಕ ಏನ್ ಬಿ ಕೇಳ್ತಾ ಇದ್ರಿ ಸ್ಕೂಲ್ ಸಲುವಾಗಿ ಏನ್ ಬಿ ಹೇಳ್ರಿ, ನಾನು ಮಾಡ್ಕೊಡ್ತೀನಿ, ಬಟ್ ನಮ್ದು ರಿಸಲ್ಟ್ ಬೇಕು. ಅದಕ್ಕಾಗಿ ಇವತ್ತು ನಾವು ಸರ್ಕಾರಿ ನೌಕರ ಕಮಲನಗರ್ ಸುನಿಲ್ ಕಸ್ತೂರಿ ಅವರು ನಮ್ಗೆ ಕರೆದಿದ್ದಾರೆ. ಅವ್ರು ಬಹಳ ಆಕ್ಟಿವ್ ಇದೆ. ಅವರು ತಮ್ಮ ಏನೇನ್ ಕೆಲಸ ಹಾಕ್ಬೇಕು. ಪಿ ಯು ಅವರು ಟೀಚರ್ ಕೆಲಸ ಏನೇನು ಬಾಕಿ ಇದೆ ಮಾಡಬೇಕು. ಟೀಚರ್ ಅವರು ಸ್ಕೂಲ್ ಟೈಮ್ ಹೋಗ್ಬೇಕು. ಅವರು ಕಮಾನಗರ ಆಗಲಿ ಅವರಲ್ಲಿ ಆಫೀಸ್ನಲ್ಲಿ ಬರಬಾರ್ದು. ತರ ಅವ್ರು ಏನೇನು ಬೇರೆ ಬೇರೆ ಕೆಲಸ ಪೆನ್ಷನ್ ಇರ್ತಾರೆ ಮಾಡ್ಕೊಡ್ಬೇಕು. ಆಮೇಲೆ ಸ್ಕೂಲ್ ಪ್ರಾರಂಭ ಆಗಿದೆ, ಏಕೋತ್ತರ ಸ್ಕೂಲ್ ಪ್ರಾರಂಭ ಆಗಿದೆ. ಆಮೇಲೆ ಕಮಾನಗರ್ನಲ್ಲಿ ಬಹಳ ದಿವಸ ಬೇಡಿಕೆ ಇತ್ತು. ಈ ನಾನು ಪಬ್ಲಿಕ್ ಪಬ್ಲಿಕ್ ಸ್ಕೂಲ್ ಚಾಲೂ ಮಾಡಿದ್ದೀನಿ, ಪೂಜಾ ಮಾಡಿದ್ದೀನಿ, ಅವರು ಅಡ್ಮಿಷನ್ ಆಗ್ಬೇಕು ಪೂರ್ತಿ. ಈ ತರ ಎಲ್ಲ ನಮ್ಮ ಶಿಕ್ಷಕರು, ಮುಖ್ಯಗುರು ಎಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೀನಿ. ನಾವು ಥೋಡಾ ಇಚ್ಛಾಶಕ್ತಿ ಮಾಡಿ ನಮ್ಮ ಸರ್ಕಾರಿ ಸ್ಕೂಲ್ಗೆ ಗಮನ ಕೊಡಬೇಕು, ರಿಸಲ್ಟ್ ಒಳ್ಳೆ ಬರಬೇಕು ಹೇಳಿ ನಾನು ಆ ದೇವರಿಗೆ ಪ್ರಾರ್ಥನೆ ಮಾಡ್ತೀನಿ. ಆ, ನಮ್ಮ ಮುಂದೆ ಹೋಗ್ಬೇಕಾಗಿದೆ. ಅದಕ್ಕಾಗಿ ತಮ್ಮ ಅನುಮತಿ ಮೇರೆಗೆ ನಾನು ಎಲ್ಲ ವೇದಿಕೆ ಮೇಲೆ ಎಲ್ಲ ಗಣ್ಯರೇ, ಮಾನ್ಯರೇ, ಎಲ್ಲ ಅಧ್ಯಕ್ಷರೇ, ಇ ಒ, ಬಿ ಒ ಎಲ್ಲರಿಗೆ ಹೇಳಿ, ಸಿ ಎಚ್ ಎಲ್ಲರಿಗೂ ಹೇಳಿ ನಾನು ಆ, ಬೀದರ್ ಹೋಗ್ತಾ ಇದ್ದೀನಿ. ಆಮೇಲೆ ತಾವು ಯಾವಾಗ ರೂಮ್ ಕೊಡ್ತೀರಿ ವಾಪಸ್ ಬರ್ತೀನಿ. ರೂಮ್ ಕೊಡಿದ್ರೆ ಜನರಿಗೆ ಕುರ್ಚಿ ಹಾಕಿ ಕುರ್ಚಿಯವರು ಪದಗ್ರಹಣ ಮಾಡ್ತಾ ಇದ್ದೀನಿ. ಒಂದು ತಾವು ರೂಮ್ ಕೊಡ್ಬೇಕು ಹೇಳಿ ನಾನು ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಮಸ್ಕಾರ, ವಂದನೆಗಳು.